ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಏನು ಈಗ ಬಂದ್ಬಿಟ್ಟಿದ್ದಾರೆ ಬಿ ಜೆ ಪಿಯವರು, ಮೊದಲು ಯಾಕೆ ಇದನ್ನ ಮಾಡಲಿಲ್ಲ? ನಾನು ಮೊದಲನೇ ದಿನನೇ ಪ್ರೆಸ್ ಮೀಟ್ ಮಾಡಿ, ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಇಲ್ಲಿ ಇದೊಂದು ಷಡ್ಯಂತ್ರ ಅಂತ ಅವತ್ತೇ ಹೇಳಿದ್ದೀನಿ ನಾನು. ಅವತ್ತೇ ನಾನು ಹೇಳಿದ್ದೀನಿ, ಬೇಕಾದರೆ ದಾಖಲೆಗಳನ್ನು ಡಿ ಕೆ ಶಿವಕುಮಾರ್ ಅವ್ರಿಗೆ ಕಳಿಸ್ಕೊಡ್ತೀನಿ. ಅವತ್ತು ನಾವು ಧರ್ಮದ ವಿರುದ್ಧವಾಗಿ, ಧರ್ಮಸ್ಥಳದ ವಿರುದ್ಧವಾಗಿ ಯಾರು ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಿದಿರಿ, ಟೀಕೆ ಟಿಪ್ಪಣಿಗಳನ್ನು ಪಡೆದಿದ್ದೀರಿ ನಾವತ್ತು. ಇವತ್ತು ನಾವು ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ ಅವರು ಆಗ ಎಸ್ ಐ ಟಿ ಮಾಡುವಾಗ, ಈ ನಾನಾಮಧೇಯನ್ಗೆ ವೈಭವೀಕರಿಸುವಾಗ ಎಲ್ಲೋಗಿದ್ರು ಕಾಂಗ್ರೆಸ್ ಅವರು? ಈಗ ಎಲ್ಲರೂ ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಯಾಕೆಂದ್ರೆ ಏನು ಸಿಕ್ಕಿಲ್ಲಲ್ಲ ಅಲ್ಲಿ, ಏನು ಸಿಕ್ಕಿಲ್ಲ ಅಲ್ಲಿ. ದ್ರೋಣ ಆಯಿತು, ಏನು ಎಲ್ಲ ಏನೇನು ಎಕ್ವಿಪ್ಮೆಂಟ್ ಆಯಿತೋ ಎಲ್ಲ ಆಯಿತು. ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ ಈಗ ಇದಕ್ಕೋಸ್ಕರ. ಯಾವನೋ ಅನಾಮಧೇಯ ನಾಳೆ ಇಲ್ಲೂ ಚಿತ್ರದುರ್ಗದಲ್ಲಿ ಯಾರಾನ ಬಂದು ಒಂದು ಎಸ್ ಪಿ ಕಂಪ್ಲೇಂಟ್ ಕೊಟ್ಬಿಟ್ಟು ಇಲ್ಲೊಂದು ನೂರಾರು ರೇಪ್ ಆಗಿದೆ, ಇಲ್ಲಿ ಡಿ ಸಿ ಆಫೀಸ್ ಒಳಗಡೆನೇ ಇದೆ, ಎಸ್ ಪಿ ಆಫೀಸ್ ಒಳಗಡೆನೇ ಇದೆ, ತನಿಖೆ ಮಾಡ್ತೀರಾ? ತನಿಖೆ ಮಾಡೋಕ್ಕೂ ಒಂದು ಅರ್ಥ ಬೇಕು. ಈ ಥರದ ಒಂದು ಹಿಂದೂಗಳನ್ನು ಅವಹೇಳನ ಮಾಡ್ತಕ್ಕಂಥ ಒಂದು ಸಂಘಟನೆಗಳೇನಿದೆ, ಇದು ಸಿದ್ದರಾಮಯ್ಯ ಬಂದ ಮೇಲೆ ಜಾಸ್ತಿ ಆಗ್ಬಿಟ್ಟಿದೆ.
ಹದಿಮೂರು ಅಂದ, ಹದಿನೇಳು ಅಂದ, ಈಗ ನೂರು ಅಂತಿದ್ದಾನೆ. ಯಾಕೆ ಇಷ್ಟು ಸಪೋರ್ಟು ಅವನು ವಿರುದ್ಧ ಯಾಕೆ?
ಇಲ್ಲ, ಮುಸುಕುದಾರಿ ಇದಾನಲ್ಲ, ಅವನ್ನ ದುಡ್ಡು ಕೊಟ್ಟು ಕರ್ಕೊಂಬಂದಂಗಿದೆ, ಇನ್ನೇನೂ ಅಲ್ಲ. ಅವನಲ್ಲ ನಮಗೆ ಇಂಪಾರ್ಟೆಂಟ್, ಅವನಿಂದ ಯಾರು ಮಾಡಿಸ್ತಾ ಇದ್ದಾರೆ ಈ ಇವ್ರು ಇಂಪಾರ್ಟೆಂಟ್. ಇದಕ್ಕೆ ವಿದೇಶಿದ ಹಣ ಎಲ್ಲಿಂದ ಬರ್ತಾ ಇದೆ? ಇದು ದೊಡ್ಡ ಷಡ್ಯಂತ್ರ. ಈ ಧರ್ಮಸ್ಥಳದ ಒಂದು ಮಂಜುನಾಥನ್ಗೆ ಅವಹೇಳನ ಮಾಡಬೇಕು ಅಂತ ಹೂಡಿರುವಂಥ ದೊಡ್ಡ ಷಡ್ಯಂತ್ರ. ಅದು ಈ ಸರ್ಕಾರದಲ್ಲಿ ಆಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರ, ಬೇರೆ ಯಾವ ಸರ್ಕಾರದಲ್ಲಾಗಿಲ್ಲ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅಂತ ಹೇಳಿದ್ರೆ ಹಿಂದೆ ಜನತಾದಳ ಸರ್ಕಾರ ಇತ್ತು, ಬಿ ಜೆ ಪಿ ಸರ್ಕಾರ ಇತ್ತು, ಈಗ ಮಾತ್ರ ಆಗ್ತಾ ಇದೆ ಅಂತಂದ್ರೆ ಇದು ಅಲ್ಲಿ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರ್ತಕ್ಕಂಥ ಈ ಟಿಪ್ಪು ಗ್ಯಾಂಗ್ ಏನಿದೆ ಅವರು ಪಕ್ಕ ಇವರೆಲ್ಲ ವ್ಯವಸ್ಥಿತವಾಗಿ ಸಂಚಲನ ಮಾಡ್ತಾ ಇದ್ದಾರೆ. ಇದು ಬಯಲಾಗಬೇಕು. ಈ ಎಸ್ ಐ ಟಿ ಏನು ಮಾಡಿದ್ದಾರೆ ಅದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು. ಇವರು ಯಾರು, ಇವನು ಮುಸುಕುದಾರಿ ಇದ್ದಾನ ಅವನು, ಅವನ ಹಿಂದೆ ಇರೋರು ಯಾರು, ಇವ್ರಿಗೆ ದುಡ್ಡು ಎಲ್ಲಿಂದ ಸಪ್ಲೈ ಆಯಿತು, ಈಗ ಮಾಡೋಕ್ಕೆ ಪ್ರೇರಣೆ ಕೊಟ್ಟವ್ರು ಯಾರು, ಸಿ ಎಮ್ಗೆ ಕನ್ವಿನ್ಸ್ ಮಾಡಿದವ್ರು ಯಾರು, ಇವೆಲ್ಲನೂ ಕೂಡ ಬಯಲಿಗೆ ಬರಬೇಕಾಗಿದೆ. ಈ ಸರ್ಕಾರಕ್ಕೆ ನಿಜಕ್ಕೂ ಈ ಕಾಳಜಿ ಇದ್ದರೆ, ಧರ್ಮದ ಬಗ್ಗೆ ಕಾಳಜಿ ಇದ್ದರೆ ಕೂಡಲೇ ಇದನ್ನು ಎನ್ ಐಗೆ ಒಪ್ಪಿಸ್ಬೇಕು. ಯಾಕಂದರೆ ವಿದೇಶಿ ಹಣ ಎಲ್ಲಿ ಬಂದಿದೆ, ಯಾರ್ಯಾರು ಕೊಟ್ಟಿದ್ದಾರೆ, ಇವರು ಈ ಥರ ಇನ್ನೇ ಇನ್ನೆಲ್ಲೆಲ್ಲಿ ಯಾವ್ಯಾವ ದೇಶಕ್ಕೆ, ಇದೊಂದೇ ದೇವಸ್ಥಾನ ಅಲ್ಲ, ಇನ್ನೆಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಕ್ಕೆ ಸ್ಕೆಚ್ ಹಾಕೊಂಡಿದ್ದಾರೆ, ಅದನ್ನು ಬಯಲಾಗಬೇಕಲ್ಲ.
ಅದನ್ನು ಬಯಲಾಗಬೇಕು. ಆ ದೃಷ್ಟಿಯಿಂದ ಇದನ್ನ ಎನ್ ಐಗೆ ಒಪ್ಪಿಸಿ ತನಿಖೆ ಮಾಡಿಸ್ಬೇಕು. ನಮಗೆ ಈ ತನಿಖೆ ಇಲ್ಲೇನು ಮಾಡ್ತಾ ಇದ್ದಾರೆ, ಇದು ಇಲ್ಲಿಗೆ ಮುಚ್ಚೋಗ್ತೈತೆ ಅಂತ ಅನ್ಸುತ್ತೆ. ಅದಕ್ಕೆ ಎನ್ ಐ ಕೊಡಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ಧರ್ಮಸ್ಥಳದ ವಿಚಾರವಾಗಿ ಸಿದ್ದರಾಮಯ್ಯನವರ ಹಿಂದೆ ಒಂದು ರೀತಿ ಈ ಟಿಪ್ಪು ಗ್ಯಾಂಗ್, ಈ ಟಿಪ್ಪು ಜಯಂತಿ ಮಾಡಿದ್ರಲ್ಲ ಆ ಥರದ ಒಂದು ಗ್ಯಾಂಗ್ ಒತ್ತಡ ಮಾಡಿ ಯಾವನೋ ಅನಾಮಿಕ ಕಂಪ್ಲೇಂಟ್ ಕೊಟ್ಟಿದ್ದನ್ನು ತಗೊಂಡು ಅದನ್ನು ದೊಡ್ಡ ರೀತಿ, ಅಂದರೆ ಧರ್ಮಸ್ಥಳದಲ್ಲಿ ಏನೋ ನೂರಾರು ಅತ್ಯಾಚಾರಗಳಾಗಿದೆ, ನೂರಾರು ಕೊಲೆಗಳಾಗ್ಬಿಟ್ಟಿದೆ, ಇಡೀ ಧರ್ಮಸ್ಥಳನೇ ಅದರಲ್ಲಿ ಭಾಗಿಯಾಗಿದೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆನೇ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಬಿಂಬಿತ ಮಾಡುವಂಥ ಷಡ್ಯಂತ್ರ ನಡೆದಿತ್ತು. ಈಗ ದಿನಾನು ಪ್ರತಿದಿನನೂ ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಯಾವ ಒಂದೊಂದು ಸಾವಿರ ಕಂಪ್ಲೇಂಟ್ ಬರ್ತದಪ್ಪ. ಎಸ್ ಪಿಗೆ ಡಿ ಸಿಗೆ ಒಂದೊಂದು ಸಾವಿರ ಮೇಲೆ ಕಂಪ್ಲೇಂಟ್ ಬರ್ತತೆ. ಹಂಗಾರೆ ಅದೆಲ್ಲ ಎಸ್ ಐ ಟಿ ಮಾಡ್ತಾರ? ನಾವು ವಿಧಾನಸಭೆಯಲ್ಲಿ ಹೋರಾಟ ಮಾಡಬೇಕು, ಒಂದು ದಿನ ಎಲ್ಲ ಗಲಾಟೆ ಮಾಡಬೇಕು, ನಮ್ಮ ಎಮ್ ಎಲ್ ಎ ಧರಣಿ ಮಾಡಬೇಕು, ಅಷ್ಟಾದರೂ ನೀವು ಎಸ್ ಐ ಟಿ ಮಾಡಲ್ಲ. ಇಲ್ಲಿ ಏಕಾಏಕಿ ಅವನು ಯಾರೋ ಅನಾಮಧೇಯ ಬಂದ್ಬಿಟ್ಟು ಇಲ್ಲಿ ಸಾವ ನೂರಾರು ಕೊಲೆಗಳಾಗ್ಬಿಟ್ಟಿದೆ ಅಂದ ತಕ್ಷಣನೇ ನೀವು ಎಸ್ ಐ ಟಿನ ರಚನೆ ಮಾಡಿದ್ರಿ. ಮಾಡಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬಿರಿ ಧರ್ಮಸ್ಥಳನ ಅವಹೇಳನ ಮಾಡುವಂಥದ್ದು. ಅವನು ನಾವು ಎಸ್ ಐ ಟಿ ಮಾಡಿ ಅದರ ವರದಿ ಬರಲಿ, ನಾವೇನು ಅದಕ್ಕೇನು ಭಯನೂ ಬೀಳಲ್ಲ, ಯಾವ ಹಿಂದೂ ಸಂಘಟನೆನೂ ಅದಕ್ಕೇನು ಭಯ ಬೀಳಲ್ಲ. ಆದರೆ ಸರ್ಕಾರದ ಹಣ ಪೋಲ್ ಮಾಡಿ ಇಷ್ಟೊಂದು ಗುಂಡಿಗಳನ್ನು ತೆಗೆದು ಇಷ್ಟೊಂದು ಜನಗಳಿಗೆ ತೊಂದರೆಯನ್ನು ಕೊಟ್ಟು ಇವೆಲ್ಲವನ್ನ ಷಡ್ಯಂತ್ರ ಮಾಡಿದ್ರಲ್ಲ, ಇದು ಇದರಿಂದ ಯಾರಿದ್ದಾರೆ? ಕಾಂಗ್ರೆಸ್ ಈಗ ಬಿಜೆಪಿ ಸರ್ಕಾರನೂ ಇತ್ತಪ್ಪ. ಈಗ ಅವರೆಲ್ಲ ಘಟನೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಅಂತಾರೆ. ಬಿಜೆಪಿ ಸರ್ಕಾರ ಇತ್ತು, ನಾವೇನು ತನಿಖೆ ಮಾಡಿದ್ರ? ನಾವೇನು ಕೇಸ್ ಹಾಕಿದ್ರ? ನಾವೇನು ಎಸ್ ಐ ಟಿ ಮಾಡಿದ್ರ? ಏನೂ ಇಲ್ಲ. ಈಗಾಗಲೇ ಸೌಜನ್ಯ ಕೇಸನ್ನ ಈಗಾಗಲೇ ಸಿ ಬಿ ಐ ತನಿಖೆ ಮಾಡಿದೆ, ಇನ್ನೊಂದು ಸಿ ಬಿ ಐ ತನಿಖೆ ಮಾಡಿದ್ರು ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಮಾಡಲಿ. ಆದರೆ ಅದರ ಹೆಸರು ಹೇಳ್ಕೊಂಡು ಮಂಜುನಾಥ ದೇವರನ್ನ ಅವಹೇಳನ ಮಾಡ್ತಕ್ಕಂಥದ್ದು. ಒಂದು ಕಡೆ ತಿರುಪತಿಯಲ್ಲಿ ನೀವು ಏಳು ಬೆಟ್ಟ ಇಲ್ಲ, ಏಳು ಏಳು ಕೊಂಡಲ ಅಲ್ಲ, ಅದು ಆರು ಕೊಂಡಲ ಅಂತ ಮಾಡಕ್ ಹೋಗಿ ಅದನ್ನು ಅಧ್ವಾನ ಮಾಡಿದ್ರಿ. ಹಾ ಶನೇಶ್ವರ ಶನಿಸಿಂಗಪುರ ಅದನ್ನ ಅದನ್ನ ಅವಹೇಳನ ಮಾಡಿದ್ರಿ ಒಂದಷ್ಟು ದಿನ. ಆಮೇಲೆ ಅಯ್ಯಪ್ಪ ದೇವ್ರಿಗೆ ಹೆಣ್ಮಕ್ಳು ಯಾಕೆ ಹೋಗ್ಬಾರ್ದು ಅಂತ ಅದನ್ನೊಂದು ಎರಡು ಮೂರು ತಿಂಗಳು ನೀವು ಅಭಿಯಾನ ಮಾಡಿದ್ರಿ. ಇದರಿಂದೆಲ್ಲ ಒಂಥರ ನಗರ ನಕ್ಸಲರು, ಈ ನಗರ ನಕ್ಸಲರು ಎಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನವ್ರನ್ನ ಒಂದು ರೀತಿ ಆ, ಸುತ್ತುವರೆದು ಈ ಒಂದು ತನಿಖೆಯನ್ನು ಮಾಡಿಸಿದ್ದಾರೆ ಅನ್ನೋದು ನೇರ ಆಪಾದನೆ. ಆ ಮುಸುಕುದಾರಿ ಇದಾನಲ್ಲ, ಅವನು ಸರ್ಕಾರಕ್ಕೆ ಮುಸುಕಾಕ್ಬಿಟ್ಟವನೆ. ಮುಸುಕುದಾರಿ ಸರ್ಕಾರಕ್ಕೆ ಮುಸುಕಾಕಿದಾನೆ. ಈಗೇನ್ ಬಂತು? ಬೆಟ್ಟ ಅಗದು ಇಲಿನೂ ಸಿಕ್ಲಿಲ್ಲ, ಏನೂ ಸಿಕ್ಲಿಲ್ಲ. ಮತ್ತೆ ಅವನು ಇನ್ನೂ ನೂರು ತೋರ್ಸಕ್ ಹೊರಟವನೆ. ಇನ್ನು ಎಲ್ಲೆಲ್ಲಿ ಕೊನೆಗೆ ಧರ್ಮಸ್ಥಳದ ಮಂಜುನಾಥನ್ ಬುಡಕ್ಕೆ ತಗೊಂಬಂದು ಅಲ್ಲಿರ್ಬೋದು ನೋಡಿ, ಅಲ್ಲಿ ಊತಿಟ್ಟಿದ್ದಾರೆ ಅಂತ ಹೇಳುವಂಥದ್ದು ನಡೀತಾ ಇದೆ. ಅಂದ್ರೆ ಹಿಂದೂಗಳಾದ್ರೆ ಇಷ್ಟೊಂದು ಕಡೆಗಣಿಸದ? ನೀವು ಅದೇ ರೀತಿ ಮಸೀದಿ ಆದಾಗ ಹೋಗ್ತೀರಾ? ನೀವು ಮಸೀದಿ ಬಂದ್ರೆ ನೀವು ಮುಟ್ಟುತ್ತೀರಾ? ನೀವು ನೋಡೋಣ, ಈ ಸರ್ಕಾರ ಹತ್ತಿರಕ್ಕೂ ಹೋಗಲ್ಲ. ಹಿಂದೂ ದೇವಸ್ಥಾನ ಬಂದ್ರೆ ಎದ್ದು ಬಿದ್ದು ಚನಕೆ ಬಾಂಡ್ಲಿ ತಗೊಂಡು ಹೋಗ್ತೀವಿ. ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಏನು ಈಗ ಬಂದ್ಬಿಟ್ಟಿದ್ದಾರೆ ಬಿ ಜೆ ಪಿಯವರು, ಮೊದ್ಲು ಯಾಕೆ ಇದನ್ನ ಮಾಡಲಿಲ್ಲ? ನಾನು ಮೊದಲನೇ ದಿನನೇ ಪ್ರೆಸ್ ಮೀಟ್ ಮಾಡಿ, ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಇಲ್ಲಿ ಇದೊಂದು ಷಡ್ಯಂತ್ರ ಅಂತ ಅವತ್ತೇ ಹೇಳಿದ್ದೀನಿ ನಾನು. ಅವತ್ತೇ ನಾನು ಹೇಳಿದ್ದೀನಿ, ಬೇಕಾದರೆ ದಾಖಲೆಗಳನ್ನು ಡಿ ಕೆ ಶಿವಕುಮಾರ್ ಅವ್ರಿಗೆ ಕಳಿಸ್ಕೊಡ್ತೀನಿ. ಅವತ್ತು ನಾವು ಧರ್ಮದ ವಿರುದ್ಧವಾಗಿ, ಧರ್ಮಸ್ಥಳದ ವಿರುದ್ಧವಾಗಿ ಯಾರು ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಿದಿರಿ, ಟೀಕೆ ಟಿಪ್ಪಣಿಗಳನ್ನು ಪಡೆದಿದ್ದೀರಿ ನಾವತ್ತು. ಇವತ್ತು ನಾವು ಹೋರಾಟ ಮಾಡ್ತೇವೆ. ಕಾಂಗ್ರೆಸ್ ಅವರು ಆಗ ಎಸ್ ಐ ಟಿ ಮಾಡುವಾಗ, ಈ ನಾನಾಮದಯನ್ಗೆ ವೈಭವೀಕರಿಸುವಾಗ ಎಲ್ಲೋಗಿದ್ರು ಕಾಂಗ್ರೆಸ್ ಅವರು? ಈಗ ಎಲ್ಲರೂ ಮಾತಾಡಕ್ ಶುರು ಮಾಡಿದ್ದಾರೆ. ಯಾಕೆಂದ್ರೆ ಏನು ಸಿಕ್ಕಿಲ್ಲಲ್ಲ ಅಲ್ಲಿ, ಏನು ಸಿಕ್ಕಿಲ್ಲ ಅಲ್ಲಿ. ದ್ರೋಣ ಆಯ್ತು, ಏನು ಎಲ್ಲ ಏನೇನು ಎಕ್ವಿಪ್ಮೆಂಟ್ ಆಯ್ತೋ ಎಲ್ಲ ಆಯ್ತು. ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ ಈಗ ಇದಕ್ಕೋಸ್ಕರ. ಯಾವನೋ ಅನಾಮಧೇಯ ನಾಳೆ ಇಲ್ಲೂ ಚಿತ್ರದುರ್ಗದಲ್ಲಿ ಯಾರಾನ ಬಂದು ಎಸ್ ಪಿ ಕಂಪ್ಲೇಂಟ್ ಕೊಟ್ಬಿಟ್ಟು ಇಲ್ಲೊಂದು ನೂರಾರು ರೇಪ್ ಆಗಿದೆ, ಇಲ್ಲಿ ಡಿ ಸಿ ಆಫೀಸ್ ಒಳಗಡೆನೆ ಇದೆ, ಎಸ್ ಪಿ ಆಫೀಸ್ ಒಳಗಡೆನೆ ಇದೆ, ತನಿಖೆ ಮಾಡ್ತೀರಾ? ತನಿಖೆ ಮಾಡೋಕ್ಕೂ ಒಂದು ಅರ್ಥ ಬೇಕು. ಈ ಥರದ ಒಂದು ಹಿಂದೂಗಳನ್ನು ಅವಹೇಳನ ಮಾಡ್ತಕ್ಕಂಥ ಒಂದು ಸಂಘಟನೆಗಳೇನಿದೆ, ಇದು ಸಿದ್ದರಾಮಯ್ಯ ಬಂದ ಮೇಲೆ ಜಾಸ್ತಿ ಆಗ್ಬಿಟ್ಟಿದೆ.
ಹದಿಮೂರು ಅಂದ, ಹದಿನೇಳು ಅಂದ, ಈಗ ನೂರು ಅಂತಿದ್ದಾನೆ. ಯಾಕೆ ಇಷ್ಟು ಸಪೋರ್ಟು ಅವನು ವಿರುದ್ಧ ಯಾಕೆ?
ಇಲ್ಲ, ಮುಸುಕುದಾರಿ ಇದಾನಲ್ಲ, ಅವನ್ನ ದುಡ್ಡು ಕೊಟ್ಟು ಕರ್ಕೊಂಬಂದಂಗಿದೆ, ಇನ್ನೇನೂ ಅಲ್ಲ. ಅವನಲ್ಲ ನಮಗೆ ಇಂಪಾರ್ಟೆಂಟ್, ಅವನಿಂದೆ ಯಾರು ಮಾಡಿಸ್ತಾ ಇದ್ದಾರೆ ಈ ಇವ್ರು ಇಂಪಾರ್ಟೆಂಟ್. ಇದಕ್ಕೆ ವಿದೇಶದ ಹಣ ಎಲ್ಲಿಂದ ಬರ್ತಾ ಇದೆ? ಇದು ದೊಡ್ಡ ಷಡ್ಯಂತ್ರ. ಈ ಧರ್ಮಸ್ಥಳದ ಒಂದು ಮಂಜುನಾಥನ್ಗೆ ಅವಹೇಳನ ಮಾಡಬೇಕು ಅಂತ ಹೂಡಿರುವಂಥ ದೊಡ್ಡ ಷಡ್ಯಂತ್ರ ಅದು ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ, ಬೇರೆ ಯಾವ ಸರ್ಕಾರದಲ್ಲಿ ಆಗಿಲ್ಲ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅಂತ ಹೇಳಿದ್ರೆ ಹಿಂದೆ ಜನತಾದಳ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು, ಈಗ ಮಾತ್ರ ಆಗ್ತಾ ಇದೆ ಅಂತಂದ್ರೆ ಇದು ಅಲ್ಲಿ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರ್ತಕ್ಕಂಥ ಈ ಟಿಪ್ಪು ಗ್ಯಾಂಗ್ ಏನಿದೆ ಅವರು ಪಕ್ಕ ಇವರೆಲ್ಲ ವ್ಯವಸ್ಥಿತವಾಗಿ ಸಂಚನ್ನ ಮಾಡ್ತಾ ಇದ್ದಾರೆ. ಇದು ಬಯಲಾಗಬೇಕು. ಈ ಎಸ್ ಐ ಟಿ ಏನು ಮಾಡಿದ್ದಾರೆ ಅದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು. ಇವರು ಯಾರು, ಇವನು ಮುಸುಕುದಾರಿ ಇದ್ದಾನ ಅವನು, ಅವನ ಹಿಂದೆ ಇರೋರು ಯಾರು, ಇವ್ರಿಗೆ ದುಡ್ಡು ಎಲ್ಲಿಂದ ಸಪ್ಲೈ ಆಯಿತು, ಈಗ ಮಾಡೋಕ್ಕೆ ಪ್ರೇರಣೆ ಕೊಟ್ಟವ್ರು ಯಾರು, ಸಿ ಎಮ್ಗೆ ಕನ್ವಿನ್ಸ್ ಮಾಡಿದವ್ರು ಯಾರು, ಇವೆಲ್ಲನೂ ಕೂಡ ಬಯಲಿಗೆ ಬರಬೇಕಾಗಿದೆ. ಈ ಸರ್ಕಾರಕ್ಕೆ ನಿಜಕ್ಕೂ ಈ ಕಾಳಜಿ ಇದ್ದರೆ, ಧರ್ಮದ ಬಗ್ಗೆ ಕಾಳಜಿ ಇದ್ದರೆ ಕೂಡಲೇ ಇದನ್ನು ಎನ್ ಐಗೆ ಒಪ್ಪಿಸ್ಬೇಕು. ಯಾಕಂದರೆ ವಿದೇಶಿ ಹಣ ಎಲ್ಲಿ ಬಂದಿದೆ, ಯಾರ್ಯಾರು ಕೊಟ್ಟಿದ್ದಾರೆ, ಇವರು ಈ ಥರ ಇನ್ನೇ ಇನ್ನೆಲ್ಲೆಲ್ಲಿ ಯಾವ್ಯಾವ ದೇಶಕ್ಕೆ, ಇದೊಂದೇ ದೇವಸ್ಥಾನ ಅಲ್ಲ, ಇನ್ನೆಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಕ್ಕೆ ಸ್ಕೆಚ್ ಹಾಕೊಂಡಿದ್ದಾರೆ, ಅದನ್ನು ಬಯಲಾಗಬೇಕಲ್ಲ, ಅದನ್ನು ಬಯಲಾಗಬೇಕು. ಆ ದೃಷ್ಟಿಯಿಂದ ಇದನ್ನ ಎನ್ ಐಗೆ ಒಪ್ಪಿಸಿ ತನಿಖೆ ಮಾಡಿಸ್ಬೇಕು. ನಮಗೆ ಈ ತನಿಖೆ ಇಲ್ಲೇನು ಮಾಡ್ತಾ ಇದ್ದಾರೆ, ಇದು ಇಲ್ಲಿಗೆ ಮುಚ್ಚೋಗ್ತೈತೆ ಅಂತ ಅನ್ಸುತ್ತೆ. ಅದಕ್ಕೆ ಎನ್ ಐ ಕೊಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಧರ್ಮಸ್ಥಳದ ವಿಚಾರವಾಗಿ ಸಿದ್ದರಾಮಯ್ಯನವರ ಹಿಂದೆ ಒಂದು ರೀತಿ ಈ ಟಿಪ್ಪು ಗ್ಯಾಂಗ್, ಈ ಟಿಪ್ಪು ಜಯಂತಿ ಮಾಡಿದ್ರಲ್ಲ ಆ ಥರದ ಒಂದು ಗ್ಯಾಂಗ್ ಒತ್ತಡ ಮಾಡಿ ಯಾವನೋ ಅನಾಮಿಕ ಕಂಪ್ಲೇಂಟ್ ಕೊಟ್ಟಿದ್ದನ್ನು ತಗೊಂಡು ಅದನ್ನು ದೊಡ್ಡ ರೀತಿ, ಅಂದರೆ ಧರ್ಮಸ್ಥಳದಲ್ಲಿ ಏನೋ ನೂರಾರು ಅತ್ಯಾಚಾರಗಳಾಗಿದೆ, ನೂರಾರು ಕೊಲೆಗಳಾಗ್ಬಿಟ್ಟಿದೆ, ಇಡೀ ಧರ್ಮಸ್ಥಳನೇ ಅದರಲ್ಲಿ ಭಾಗಿಯಾಗಿದೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆನೇ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಬಿಂಬಿತ ಮಾಡುವಂಥ ಷಡ್ಯಂತ್ರ ನಡೆದಿತ್ತು. ಈಗ ದಿನಾನು ಪ್ರತಿದಿನನೂ ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಯಾವ ಒಂದೊಂದು ಸಾವಿರ ಕಂಪ್ಲೇಂಟ್ ಬರ್ತದಪ್ಪ. ಎಸ್ ಪಿಗೆ ಡಿ ಸಿಗೆ ಒಂದೊಂದು ಸಾವಿರ ಮೇಲೆ ಕಂಪ್ಲೇಂಟ್ ಬರ್ತತೆ. ಹಂಗಾರೆ ಅದೆಲ್ಲ ಎಸ್ ಐ ಟಿ ಮಾಡ್ತಾರ? ನಾವು ವಿಧಾನಸಭೆಯಲ್ಲಿ ಹೋರಾಟ ಮಾಡಬೇಕು, ಒಂದು ದಿನ ಎಲ್ಲ ಗಲಾಟೆ ಮಾಡಬೇಕು, ನಮ್ಮ ಎಮ್ ಎಲ್ ಎ ಧರಣಿ ಮಾಡಬೇಕು, ಅಷ್ಟಾದರೂ ನೀವು ಎಸ್ ಐ ಟಿ ಮಾಡಲ್ಲ. ಇಲ್ಲಿ ಏಕಾಏಕಿ ಅವನು ಯಾರು ಅನಾಮಧೇಯ ಬಂದ್ಬಿಟ್ಟು ಇಲ್ಲಿ ಸಾವ ನೂರಾರು ಕೊಲೆಗಳಾಗ್ಬಿಟ್ಟಿದೆ ಅಂದ ತಕ್ಷಣನೇ ನೀವು ಎಸ್ ಐ ಟಿನ ರಚನೆ ಮಾಡಿದ್ರಿ. ಮಾಡಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬಿರಿ ಧರ್ಮಸ್ಥಳನ ಅವಹೇಳನ ಮಾಡುವಂಥದ್ದು. ಅವನು ನಾವು ಎಸ್ ಐ ಟಿ ಮಾಡಿ ಅದರ ವರದಿ ಬರಲಿ, ನಾವೇನು ಅದಕ್ಕೇನು ಭಯನೂ ಬೀಳಲ್ಲ, ಯಾವ ಹಿಂದೂ ಸಂಘಟನೆನೂ ಅದಕ್ಕೇನು ಭಯ ಬೀಳಲ್ಲ. ಆದರೆ ಸರ್ಕಾರದ ಹಣ ಪೋಲ್ ಮಾಡಿ ಇಷ್ಟೊಂದು ಗುಂಡಿಗಳನ್ನು ತೆಗೆದು ಇಷ್ಟೊಂದು ಜನಗಳಿಗೆ ತೊಂದರೆಯನ್ನು ಕೊಟ್ಟು ಇವೆಲ್ಲವನ್ನ ಷಡ್ಯಂತ್ರ ಮಾಡಿದ್ರಲ್ಲ, ಇದು ಇದರಿಂದ ಯಾರಿದ್ದಾರೆ? ಕಾಂಗ್ ಈಗ ಬಿ ಜೆ ಪಿ ಸರ್ಕಾರನೂ ಇತ್ತಪ್ಪ. ಈಗ ಅವರೆಲ್ಲ ಘಟನೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಅಂತಾರೆ. ಬಿ ಜೆ ಪಿ ಸರ್ಕಾರ ಇತ್ತು, ನಾವೇನು ತನಿಖೆ ಮಾಡಿದ್ರ?
ನಾವೇನು ಕೇಸ್ ಹಾಕಿದ್ರ? ನಾವೇನು ಎಸ್ ಐ ಟಿ ಮಾಡಿದ್ರ? ಏನೂ ಇಲ್ಲ. ಈಗಾಗಲೇ ಸೌಜನ್ಯ ಕೇಸನ್ನ ಈಗಾಗಲೇ ಸಿ ಬಿ ಐ ತನಿಖೆ ಮಾಡಿದೆ. ಇನ್ನೊಂದು ಸಿ ಬಿ ಐ ತನಿಖೆ ಮಾಡಿದ್ರು ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಮಾಡಲಿ. ಆದರೆ ಅದರ ಹೆಸರು ಹೇಳ್ಕೊಂಡು ಮಂಜುನಾಥ ದೇವರನ್ನ ಅವಹೇಳನ ಮಾಡ್ತಕ್ಕಂಥದ್ದು. ಒಂದು ಕಡೆ ತಿರುಪತಿಯಲ್ಲಿ ನೀವು ಏಳು ಬೆಟ್ಟ ಇಲ್ಲ, ಏಳು ಏಳು ಕೊಂಡಲ ಅಲ್ಲ, ಅದು ಆರು ಕೊಂಡಲ ಅಂತ ಮಾಡಕ್ ಹೋಗಿ ಅದನ್ನು ಅಧ್ವಾನ ಮಾಡಿದ್ರಿ. ಆ ಶನೇಶ್ವರ ಶನಿಸಿಂಗಪುರ ಆ ಅದನ್ನ ಅದನ್ನ ಅವಹೇಳನ ಮಾಡಿದ್ರಿ ಒಂದಷ್ಟು ದಿನ. ಆಮೇಲೆ ಅಯ್ಯಪ್ಪ ದೇವ್ರಿಗೆ ಹೆಣ್ಮಕ್ಳು ಯಾಕೆ ಹೋಗ್ಬಾರ್ದು ಅಂತ ಅದನ್ನೊಂದು ಎರಡು ಮೂರು ತಿಂಗಳು ನೀವು ಅಭಿಯಾನ ಮಾಡಿದ್ರಿ. ಇದರಿಂದೆಲ್ಲ ಒಂಥರ ನಗರ ನಕ್ಸಲರು, ಈ ನಗರ ನಕ್ಸಲರು ಎಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನವ್ರನ್ನ ಒಂದು ರೀತಿ ಆ, ಸುತ್ತುವರೆದು ಈ ಒಂದು ತನಿಖೆಯನ್ನು ಮಾಡಿಸಿದ್ದಾರೆ ಅನ್ನೋದು ನೇರ ಆಪಾದನೆ. ಆ ಮುಸುಕುದಾರಿ ಇದಾನಲ್ಲ, ಅವನು ಸರ್ಕಾರಕ್ಕೆ ಮುಸುಕಾಕ್ಬಿಟ್ಟವನೆ. ಮುಸುಕುದಾರಿ ಸರ್ಕಾರಕ್ಕೆ ಮುಸುಕಾಕಿದಾನೆ. ಈಗೇನ್ ಬಂತು? ಬೆಟ್ಟ ಅಗದು ಇಲಿನೂ ಸಿಕ್ಲಿಲ್ಲ, ಏನೂ ಸಿಕ್ಲಿಲ್ಲ. ಮತ್ತೆ ಅವನು ಇನ್ನೂ ನೂರು ತೋರ್ಸಕ್ ಹೊರಟವನೆ. ಇನ್ನು ಎಲ್ಲೆಲ್ಲಿ ಕೊನೆಗೆ ಧರ್ಮಸ್ಥಳದ ಮಂಜುನಾಥನ್ ಬುಡಕ್ಕೆ ತಗೊಂಬಂದು ಅಲ್ಲಿರ್ಬೋದು ನೋಡಿ, ಅಲ್ಲಿ ಊತಿಟ್ಟಿದ್ದಾರೆ ಅಂತ ಹೇಳುವಂಥದ್ದು ನಡೀತಾ ಇದೆ. ಅಂದ್ರೆ ಹಿಂದೂಗಳಾದ್ರೆ ಇಷ್ಟೊಂದು ಕಡೆಗಣಿಸದ? ನೀವು ಅದೇ ರೀತಿ ಮಸೀದಿ ಆದಾಗ ಹೋಗ್ತೀರಾ? ನೀವು ಮಸೀದಿ ಬಂದ್ರೆ ನೀವು ಮುಟ್ಟುತ್ತೀರಾ? ನೀವು ನೋಡೋಣ, ಈ ಸರ್ಕಾರ ಹತ್ತಿರಕ್ಕೂ ಹೋಗಲ್ಲ. ಹಿಂದೂ ದೇವಸ್ಥಾನ ಬಂದ್ರೆ ಎದ್ದು ಬಿದ್ದು ಚನಕೆ ಬಾಂಡ್ಲಿ ತಗೊಂಡು ಹೋಗ್ತೀರಾ. ಇದು ಯಾರ ಚಿತಾವಣಿ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.